ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಭಾರತದ ದಕ್ಷಿಣದ ತುದಿಯಲ್ಲಿರುವ ಕನ್ಯಾಕುಮಾರಿಯ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಭಾರತದ ದಕ್ಷಿಣ ಭಾಗದಲ್ಲಿರುವಂತಹ ಕನ್ಯಾಕುಮಾರಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮೂಲ ತಮಿಳುನಾಡಿನ ದಕ್ಷಿಣದ ತುದಿಯಲ್ಲಿರುವ ಕನ್ಯಾಕುಮಾರಿ ಎಂಬ ನಾಮ ಸೂಚಕ ಪಟ್ಟಣಕ್ಕೆ ದೇವಿಯನ್ನು ಬೇರ್ಪಡಿಸಲಾಗದಂತೆ ಬಂಧಿಸಲಾಗಿದೆ. ದೇವಿ ಕನ್ಯಾಕುಮಾರಿಯ ಆರಾಧನೆಯು ಪೌರಾಣಿಕ ಕಳೆದು ಹೋದ ಖಂಡವಾದ ಕುಮಾರಿ ಕಾಂಡಂನೊಂದಿಗೆ ಸಹ ಸಂಬಂಧಿಸಿದೆ. ಕನ್ಯಾಕುಮಾರಿಯನ್ನು ಅತ್ಯಂತ ತಪಸ್ಸಿನಿಂದ ನಿರಂತರ ತಪಸ್ಸು ಮಾಡಿದ ರಾಕ್ಷಸ ಬಾಣಾಸುರನನ್ನು ಕೊಂದ ದೇವತೆ ಎಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಈ ಕಥೆಯು ವೇದ ಪೂರ್ವ ಅವಧಿಗೆ ಹಿಂದಿನದು. ಜನ್ಮತಃ ರಾಕ್ಷಸನಾದ ಬಾಣಾಸುರನು ಕನ್ಯಾಕುಮಾರಿ ದೇಶದ ಅಧಿಪತಿಯಾಗಿದ್ದನು. ಬಾಣಾಸುರನು ಅತ್ಯಂತ ಶಕ್ತಿಶಾಲಿ ರಾಜನಾಗಿದ್ದು ತಪಸ್ಸನ್ನು ಅಭ್ಯಾಸ ಮಾಡಿ ಬ್ರಹ್ಮನಿಂದ ತನ್ನ ಸಾವಿಗೆ ಹದಿಹರಿಯದ ಹುಡುಗಿ ಮಾತ್ರ ಕಾರಣವಾಗಿರಬೇಕೆಂದು ವರವನ್ನು ಪಡೆದನು. ಸ್ನೇಹಿತರೆ, ಈ ಶಕ್ತಿಯುತ ವರದಿಂದ ಅವನು ನಿರ್ಭೀತನಾದನು ಮತ್ತು ಇಡೀ ಪ್ರಪಂಚದ ಮೇಲೆ ವಿನಾಶವನ್ನು ಉಂಟು ಮಾಡಿದನು. ಇಂದ್ರನನ್ನು ವಶಪಡಿಸಿಕೊಂಡು ಮತ್ತು ಆತನ ಸಿಂಹಾಸನದಿಂದ ಅವನಿಗೆ ಹೊರಹಾಕಲು ಪ್ರಯತ್ನಿಸಿದನು. ಎಲ್ಲ ದೇವತೆಗಳನ್ನು ಅವರ ನಿವಾಸದಿಂದ ಹೊರಹಾಕಿ ಮೂಲಭೂತ ಪ್ರಾಕೃತಿಕ ಅಂಶಗಳಾದ ಅಗ್ನಿದೇವ, ವಾಯುದೇವ, ವರುಣಾದಿ ದೇವತೆಗಳನ್ನು ಹಿಂಸಿಸಿದನು. ಆಗ ಆ ದೇವತೆಗಳು ಅಸಂಘಟಿತರಾದರು ಮತ್ತು ವಿಶ್ವದಲ್ಲಿ ವಿನಾಶವು ಹರಡಿತು. ಇಂತಹ ದುರಂತವನ್ನು ಸರಿಪಡಿಸಲು ಭಗವತಿ ಮಾತ್ರ ಸಾಧ್ಯ ಎಂದು ನಂಬಲಾಗಿತ್ತು. ಸ್ನೇಹಿತರೆ, ಬಾಣಾಸುರನನ್ನು ಕೊಂದು ಪ್ರಕೃತಿಯ ಹಾಗೂ ಸಮತೋಲನವನ್ನು ಪುನಃಸ್ಥಾಪಿಸಲು ಭಗವತಿಯು ಉಪಖಂಡದ ದಕ್ಷಿಣದ ತುದಿಯಲ್ಲಿ ಕುಮಾರಿಯಾಗಿ ಕಾಣಿಸಿಕೊಂಡಳು. ಹದಿಹರೆಯದ ಹುಡುಗಿಯಾಗಿ ಅವಳು ಶಿವನ ಬಗ್ಗೆ ಅಪಾರ ಭಕ್ತಿ ಹೊಂದಿದ್ದಳು. ಶಿವನು ಅವಳನ್ನು ಮದುವೆಯಾಗಲು ನಿರ್ಧರಿಸಿದನು. ಮದುವೆಗೆ ಎಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ಶಿವನು ಶುಚೀಂದ್ರಂನಿಂದ ಪ್ರಯಾಣವನ್ನು ಪ್ರಾರಂಭಿಸಿದನು. ಮದುವೆಯ ಮುಹೂರ್ತ ಅಥವಾ ಮಂಗಳಕರ ಸಮಯವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿತ್ತು. ಅದು ಮುಂಜಾನೆಯಾಗಿತ್ತು. ಸ್ನೇಹಿತರೆ, ಕನ್ಯೆಯು ದೇವಿಯು ಮಾತ್ರ ಬಾಣಾಸುರನನ್ನು ಸಂಹರಿಸಬಲ್ಲಳು ಎಂದು ಗಮನಿಸಿದ ನಾರದ ಋಷಿಯು ಮದುವೆಯ ಶುಭ ಮುಹೂರ್ತ ಕಳೆದಿರುವುದನ್ನು ಸೂಚಿಸುವ ಮೂಲಕ ಕೋಳಿ ಕೂಗುವಂತೆ ಮಾಡಿತು. ಹೀಗಾಗಿ ಅವರು ಕನ್ಯಾಕುಮಾರಿಯೊಂದಿಗಿನ ಶಿವನ ವಿವಾಹವನ್ನು ಅಡ್ಡಿಪಡಿಸಲು ಸಾಧ್ಯವಾಯಿತು. ಕುಮಾರಿ ಶಿವನಿಗಾಗಿ ಕಾಯುತ್ತಿದ್ದಳು ಮತ್ತು ಅವಳು ತನಗೆ ಅಪವಿತ್ರಳಾಗಿದ್ದಾಳೆಂದು ಭಾವಿಸಿದಳು. ಅಸಹನೀಯ ಅವಮಾನ, ನೋವು, ದುಃಖ ಮತ್ತು ಕೋಪದಿಂದ ಕುಮಾರಿಯು ಕಂಡ ಕಂಡ ಎಲ್ಲವನ್ನು ನಾಶಪಡಿಸಿದಳು. ಕನ್ಯಾಕುಮಾರಿಯು ಎಲ್ಲ ಆಹಾರವನ್ನು ಎಸೆದು ಬಳೆಗಳನ್ನು ಮುರಿದಳು. ಹರಡಿದ ಆಹಾರ ಕಣಗಳು ಕನ್ಯಾಕುಮಾರಿಯ ವರ್ಣರಂಜಿತ ಮರಳಿನ ಮೂಲವೆಂದು ಹೇಳಲಾಗುತ್ತದೆ. ಕೊನೆಗೂ ಕನ್ಯೆಗೆ ನೆಮ್ಮದಿ ಸಿಕ್ಕಾಗ ನಿರಂತರ ತಪಸ್ಸು ಮಾಡಿದಳು. ಯುಗಗಳ ನಂತರ ಬಾಣಾಸುರನು ಕುಮಾರಿಯನ್ನು ಆಮಿಷವೊಡ್ಡಲು ಹಾಗೂ ಸಮೀಪಿಸಲು ಪ್ರಯತ್ನಿಸಿದನು. ಆದರೆ ಸ್ನೇಹಿತರೆ, ಈಕೆ ಆದಿಶಕ್ತಿ ಎಂದು ಬಾಣಾಸುರನಿಗೆ ತಿಳಿಯಲು ಸಾಧ್ಯವಾಗಲಿಲ್ಲ. ಇದರಿಂದ ಕುಪಿತಳಾದ ಕುಮಾರಿಯು ಬಾಣಾಸುರನನ್ನು ಒಮ್ಮೆಲೆ ವಧಿಸಿದಳು. ಸಾಯುವ ಕೆಲವೇ ಕ್ಷಣಗಳ ಮೊದಲು ಬಾಣಾಸುರನು ತನ್ನ ಮುಂದೆ ಇರುವವಳು ಆದಿಶಕ್ತಿಯೇ ಎಂದು ಅರಿತುಕೊಂಡನು. ಬಾಣಾಸುರನು ತನ್ನ ಪಾಪಗಳನ್ನೆಲ್ಲ ವಿಮೋಚನೆಗೊಳಿಸುವಂತೆ ಆದಿಶಕ್ತಿಯಲ್ಲಿ ಪ್ರಾರ್ಥಿಸಿದನು. ಬಾಣಾಸುರನನ್ನು ಕೊಂದ ನಂತರ ಕನ್ಯಾಕುಮಾರಿಯು ತನ್ನ ಮೂಲ ರೂಪವಾದ ಪಾರ್ವತಿಯನ್ನು ಧರಿಸಿದಳು ಮತ್ತು ತನ್ನ ಪತಿ ಶಿವನೊಂದಿಗೆ ಮತ್ತೆ ಸೇರಿಕೊಂಡಳು. ಭಗವತಿ ಕುಮಾರಿ ಅಮ್ಮನ್ ದೇವಸ್ಥಾನದಲ್ಲಿ ಕುಮಾರಿ ತನ್ನ ದೈವಿಕ ಉಪಸ್ಥಿತಿಯನ್ನು ಕಾಪಾಡಿಕೊಂಡಿದ್ದಾಳೆ. ಸ್ನೇಹಿತರೆ, ಶಿವನೊಂದಿಗೆ ಕನ್ಯಾಕುಮಾರಿಯ ವಿವಾಹವು ನೆರವೇರದಿದ್ದಾಗ ಒಂಟಿ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದ ಸ್ಥಳವನ್ನು ಹಾಗೂ ಆ ಕಾಲಿನ ಗುರುತನ್ನು ಈಗಲೂ ಸಹಿತ ನಾವು ಕನ್ಯಾಕುಮಾರಿಯಲ್ಲಿ ಕಾಣಬಹುದು. ಬಾಣಾಸುರನು ತನ್ನ ತಪಸ್ಸಿನಿಂದ ತನಗೆ ಯಾರಿಂದಲಾದರೂ ವಧೆಯಾಗಬೇಕಾದರೆ ಆಕೆ ಕುಮಾರಿಯಾಗಿರಬೇಕು ಎಂಬ ವರವನ್ನು ಪಡೆದಿರುತ್ತಾನೆ. ಇದರಿಂದ ಕನ್ಯಾಕುಮಾರಿಯು ಶಿವನೊಂದಿಗೆ ವಿವಾಹವಾದರೆ ಬಾಣಾಸುರನನ್ನು ಕೊಲ್ಲಲು ಅಸಾಧ್ಯವಾಗುತ್ತದೆ ಹಾಗೂ ಇದರಿಂದ ದೇವತೆಗಳಿಗೆ, ಭೂಲೋಕದ ದೇವಲೋಕದ ಜನರಿಗೆ ತೊಂದರೆಯಾಗುತ್ತದೆ ಎಂದು ನಾರದರು ಶಿವ ಹಾಗೂ ಪಾರ್ವತಿಯ ವಿವಾಹವನ್ನು ತಡೆಯುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಕನ್ಯಾಕುಮಾರಿಯ ವೃತ್ತಾಂತವನ್ನು. ಸ್ನೇಹಿತರೆ, ಆದಿಶಕ್ತಿಯ ಮೂಲ ರೂಪವೇ ಕನ್ಯಾಕುಮಾರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.